ಹರಿ ಓಂ. ನಮಸ್ತೆ ಎಲ್ಲ ಸನಾತನ 95 ಚಾನಲ್ನ ಚಂದಾದಾರರಿಗೆ ಹಾಗೂ ಆತ್ಮೀಯ ಕರ್ನಾಟಕದ ವೀಕ್ಷಕ ವರ್ಗದವರಿಗೆ, ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆಶಾಸ್ತ್ರ ತಜ್ಞರಾಗಿರತಕ್ಕಂಥ ಶರಣಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಇವತ್ತಿನ ಒಂದು ಸಂಚಿಕೆಯನ್ನು ಮಾಡಲಿಕ್ಕೆ ಏನು ಕಾರಣ ಅಂತಂದರೆ, ನಾವು ಜ್ಯೋತಿಷದ ಒಂದು ಚಾನಲನ್ನು, ವಾಹಿನಿಯನ್ನು ಪ್ರಾರಂಭ ಮಾಡಬೇಕಾದ್ರೆ ನಮಗೆ ಹತ್ತು ಹಲವಾರು ರೀತಿಯಂತಹ ಮಾಹಿತಿಗಳು ಬೇಕಿತ್ತು ಮತ್ತು ಅದರ ಬಗ್ಗೆ ನಮಗೆ ಏನೂ ಕೂಡ ಮಾಹಿತಿ ಗೊತ್ತಿರಲಿಲ್ಲ. ಜೊತೆಗೆ ನಮ್ಮ ಚಾನಲ್ಲು ನೀವೇನು ಹೇಳ್ತೀರಿ, ಅದಕ್ಕೆ ವಾಚ್ ಟೈಮ್ ಅಂತ ಏನು ಕರಿತೀರಿ, ಅದು ಕಂಪ್ಲೀಟ್ ಆದಮೇಲೆ ನಮ್ಮ ಚಾನಲ್ನ ಯಾವ ರೀತಿಯಾಗಿ ಮಾನಿಟೈಸಮ್ ಮಾಡ್ಕೊಳ್ಬೇಕು ಮತ್ತು ಅದನ್ನು ಯಾವ ರೀತಿಯಾಗಿ ಮುಂದುವರ್ಸ್ಕೊಂಡು ಹೋಗಬೇಕು ಅಂತಕ್ಕಂಥ ಕೆಲವಷ್ಟು ಗೊಂದಲಗಳು ನಮ್ಮಲ್ಲಿತ್ತು. ಆ ಒಂದು ಉದ್ದೇಶಕ್ಕಾಗಿ ನಾವು ನಮ್ಮ ಒಂದು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದಾಗ Tech With Bharath ಅಂತಕ್ಕಂತಹ ಒಂದು ಚಾನಲನ್ನು ವೀಕ್ಷಣೆ ಮಾಡಿದ್ವಿ. ಇವರೇ ಆ ಒಂದು Tech With Bharath ಅಂತಕ್ಕಂಥ ವ್ಯಕ್ತಿ. ವಯಸ್ಸಲ್ಲಿ ತುಂಬ ಚಿಕ್ಕವರಾಗಿದ್ದರೂ ಸಹಿತ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಒಳ್ಳೆಯ ರೀತಿಯಂತಹ ಮಾಹಿತಿಗಳನ್ನು, ಉತ್ತಮವಾಗಿರ್ತಕ್ಕಂಥ ಜ್ಞಾನವನ್ನು, ಒಂದು ನೀವೇ ನಾಲೆಜ್ ಅಂತ ಕರಿತೀರಿ, ಅಂತಹ ಒಂದು ನಾಲೆಜನ್ನು ಈ ವ್ಯಕ್ತಿ ಹೊಂದಿರತಕ್ಕಂಥದ್ದು. ಕಾರಣ, ಯಾವುದೇ ಒಂದು ವಿಚಾರ ಇರಲಿ, ನಾವು ಅದರ ಬಗ್ಗೆ ಆಸಕ್ತಿಯಿಂದ ಅಧ್ಯಯನವನ್ನು ಮಾಡಿದಲ್ಲಿ, ಬರೀ ಜ್ಯೋತಿಷ್ಯ ಒಂದೇ ಅಲ್ಲ, ಬೇರೆ ಬೇರೆ ಸಮಾಜದಲ್ಲಿ ಬೇರೆ ಬೇರೆ ವೃತ್ತಿ ಮಾಡ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಯೂಟ್ಯೂಬ್ ಅಂತಕ್ಕಂತಹ ಒಂದು ವಾಹಿನಿ, ಒಂದು ಚಾನಲ್ ಏನಿದೆ, ಈ ಒಂದು ಮಾಧ್ಯಮದಲ್ಲಿ ಉತ್ತಮವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿದುಕೊಂಡು ತಾನು ಕೂಡ ಅದನ್ನು ಅರಿತುಕೊಂಡು ಅದನ್ನು ಮತ್ತೊಬ್ಬರಿಗೆ ಸಹಾಯವಾಗಲಿ ಅಂತಕ್ಕಂಥ ಉದ್ದೇಶವನ್ನು ಹೊಂದಿ ತಂದೆ ಹಾಗೂ ಮಗ, ಇವಾಗ ನೀವೇನು ನೋಡ್ತಾ ಇದ್ದೀರಿ, ಭರತ್ ಅವರ ತಂದೆಯ ಹೆಸರು ಜಗದೀಶ್ ಅಂಥೇಳಿ. ಅವರು ಏನು ಕೇಳಿದ್ರೆ ಮಗನ ವಿದ್ಯಾಭ್ಯಾಸವನ್ನು ಮಾಡೋ ಜೊತೆಗೆ, ಯಾಕಂದರೆ ಇವತ್ತಿನ ಒಂದು ಕಾಲ ಹೇಗಿದೆ ಕೇಳಿದ್ರೆ ಮಕ್ಕಳಿಗೆ ಹೈಯರ್ ಎಜುಕೇಷನ್ ಕೊಡಬೇಕು, ಅವರನ್ನು ಸಾಫ್ಟ್ವೇರ್ ಮಾಡಬೇಕು, ಡಾಕ್ಟರ್ ಮಾಡಬೇಕು, ಇಂಜಿನಿಯರ್ ಮಾಡಬೇಕು ಅಂತಕ್ಕಂತಹ ಮನಸ್ಥಿತಿ ಉಳ್ತಕ್ಕಂಥ ಹೆಚ್ಚಿಗೆ ಜನರು ಇರ್ತಕ್ಕಂಥದ್ದು ಈ ಒಂದು ಕಲಿಯುಗದಲ್ಲಿ. ಅದ್ರ ಜೊತೆಗೆ ಮಗನಿಗೆ ಏನು ಕೇಳಿದ್ರೆ ಯೂಟ್ಯೂಬ್ ಬಗ್ಗೆ, ಈಗ ನಾವು ನೀವು ಎಲ್ಲ ಹೇಳೋಕೆ ಮಕ್ಕಳ ಕೈಯಲ್ಲಿ ಫೋನ್ ಕೊಡಬೇಡಿ ಅಂತ ಹೇಳ್ತೀವಿ. ನಾನು ಕೂಡ ಹಾಗೆ ಹೇಳ್ತೀನಿ, ಮಕ್ಕಳ ಕೈಯಲ್ಲಿ ಆದಷ್ಟು ಫೋನನ್ನು ಅವಾಯ್ಡ್ ಮಾಡಿ, ಸಿಸ್ಟಮ್ ಮುಂದೆ ಕುಂದಿರಿಸ್ಬೇಡಿ, ಅದರಿಂದ ಅವ್ರಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತೀವಿ. ಆದರೆ ಅದರಲ್ಲಿರ್ತಕ್ಕಂತಹ ಒಂದಿಷ್ಟು ಮಾಹಿತಿಗಳೇನಿರುತ್ತೆ ಎಲ್ಲವೂ ಕೂಡ ತೊಂದರೆ ಕೊಡತಕ್ಕಂಥದ್ದು ಇರೋದಿಲ್ಲ. ನಾವು ಸೋಷಿಯಲ್ ಮೀಡಿಯಾ ಅಂತಕ್ಕಂತಹ ಒಂದು ಈ ಒಂದು ಏನು ವಿಚಾರ ಮಾಡ್ತೀವಿ ಸೋಷಿಯಲ್ ಮೀಡಿಯಾ ಅಂದ ತಕ್ಷಣ ಅಂದರೆ ಅದರಲ್ಲಿ ಒಳ್ಳೆಯದು ಉಂಟು, ಕೆಟ್ಟದ್ದು ಉಂಟು. ವ್ಯಕ್ತಿ ಹೇಗೆ ಅದನ್ನು ತೆಗೆದುಕೊಳ್ತಾನೋ ಹಾಗೆ ಆತನ ಜೀವನ ನಿರ್ಧಾರ ಆಗ್ತಕ್ಕಂಥದ್ದು. ಈಗ ನನಗೆ ಒಬ್ಬ ಜ್ಯೋತಿಷ್ಯ ಆಗಿ ಸೋಷಿಯಲ್ ಮೀಡಿಯಾದ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ, ಜ್ಯೋತಿಷ್ಯದ ಬಗ್ಗೆ ಗೊತ್ತು, ಕಷ್ಟಗಳಿಗೆ ಸಮಸ್ಯೆಗಳಿಗೆ ಪರಿಹಾರವನ್ನು ಯಾವ ರೀತಿಯಾಗಿ ಹೇಳಬೇಕಂತ ವಿಚಾರಗಳು ಗೊತ್ತು. ಆದರೆ ಈ ಸೋಷಿಯಲ್ ಮೀಡಿಯಾ ಮೂಲಕವಾಗಿ ಜನರಿಗೆ ಯಾವ ರೀತಿಯಾಗಿ ನಾನು ತಲುಪೋದು ಅಂತಕ್ಕಂಥ ವಿಚಾರಗಳು ನನಗೆ ಗೊತ್ತಿರಲಿಲ್ಲ. ನಮ್ಮ ಟೀಮ್ ವರ್ಗದವರು ಸಹಿತ ಹತ್ತು ಹಲವಾರು ರೀತಿಯಲ್ಲಿ ಅವರು ಕೂಡ ಪರಿಶ್ರಮವನ್ನು ಪಟ್ಟಿದ್ದಾರೆ ಈ ವಿಚಾರವಾಗಿ. ಆದರೂ ಕೂಡ ಏನು ಕೇಳಿದ್ರೆ, ನಾವು ಸಕ್ಸಸ್ಸನ್ನು ಕಾಣಲಿಕ್ಕೆ, ಒಂದು ಚಾನಲ್ನ ಒಳ್ಳೆಯ ರೀತಿ ನಡೆಸ್ಕೊಂಡು ಹೋಗಲಿಕ್ಕೆ ನಮಗೇನು ಬೇಕು ಕೇಳಿದ್ರೆ ಉತ್ತಮವಾಗಿರ್ತಕ್ಕಂಥ, ಅದರಲ್ಲೂ ಸರಿಯಾಗಿರ್ತಕ್ಕಂಥ ಮಾಹಿತಿ ಬೇಕಾಗುತ್ತೆ. ಸರಿಯಾಗಿರ್ತಕ್ಕಂಥ ಮಾಹಿತಿಯನ್ನು ನಾವು ಹೇಗೆ ಕಂಡುಕೊಳ್ಬೋದು ಅಂತಕ್ಕಂಥ ವಿಚಾರವನ್ನು ಮಾಡಿದಾಗ ಈ ವ್ಯಕ್ತಿ ನಮಗೆ ಪರಿಚಯ ಆಗಿರ್ತಕ್ಕಂಥದ್ದು. ವಯಸ್ಸಲ್ಲಿ ಚಿಕ್ಕವರಿದ್ದರೂ ಕೂಡ ಈ ಒಂದು ಯೂಟ್ಯೂಬ್ ವಿಚಾರವಾಗಿ ಹತ್ತು ಹಲವಾರಂತಹ ನಾಲೆಜನ್ನು ತಿಳ್ಕೊಂಡಿರ್ತಕ್ಕಂಥದ್ದು. ನಮಗೆ ಮಾತ್ರ ಅಲ್ಲದೆ, ಜ್ಯೋತಿಷಿಗಳಿಗೆ ಮಾತ್ರ ಅಲ್ಲದೆ ಬೇರೆ ಬೇರೆ ಯೂಟ್ಯೂಬಲ್ಲಿ ಯಾರ್ಯಾರು ಚಾನಲ್ಗಳನ್ನ ಮಾಡ್ತಾ ಇದ್ದೀರಿ, ಏನು ಕೇಳಿದ್ರೆ ಎಂಟರ್ಟೈನ್ಮೆಂಟ್ ಮಾಡ್ತೀರಿ, ಜನರನ್ನು ನಗಿಸ್ಲಿಕ್ಕಾಗಿ, ಜನರನ್ನು ಖುಷಿ ಪಡಿಸ್ಲಿಕ್ಕಾಗಿ ಏನು ವಿಡಿಯೋಗಳನ್ನು ತೆಗೆದುಕೊಂಡಿರ್ತಾರೆ, ಅಥವಾ ಏನು ಕೇಳಿದ್ರೆ ಒಂದು ಮೊಬೈಲ್ ಫೋನಿಂದ ಹಿಡಿದು ಒಂದು ಲ್ಯಾಪ್ಟಾಪ್ನಿಂದ ಹಿಡಿದು ಬೇರೆ ಬೇರೆ ಯಂತ್ರಗಳ ಸಂಬಂಧಪಟ್ಟ ಹಾಗೆ ಚಾನಲ್ಗಳು ನಡೆಸ್ಕೊಳ್ಳಿದ್ದಾರೆ. ಅದೇ ರೀತಿಯಾಗಿ ಪ್ರಕೃತಿಯನ್ನು ತೋರಿಸ್ಲಿಕ್ಕಾಗಿ ಜನರಿಗೆ ಯಾವ ರೀತಿಯಲ್ಲಿ ಪ್ರಕೃತಿಯಲ್ಲಿ ಯಾವ್ಯಾವ ರೀತಿ ವಸ್ತುಗಳು ನಮಗೆ ಪ್ರಯೋಜನ ಆಗುತ್ತೆ, ಅದರಲ್ಲಿ ಆಯುರ್ವೇದದಿಂದ ಹಿಡಿದು ನೇಚರಿಂದ ಹಿಡಿದು ಜೊತೆಗೆ ಏನು ಕೇಳಿದ್ರೆ ಒಂದು ಪರಿಸರದ ವಿಚಾರವಾಗಿ ಜನರಿಗೆ ತೋರಿಸ್ತಕ್ಕಂಥ ಈ ಲಾಕ್ಸ್ ವಿಡಿಯೋ ಮಾಡ್ತಕ್ಕಂಥ ವ್ಯಕ್ತಿಗಳಿರ್ತಾರೆ. ಆ ಎಲ್ಲರಿಗೂ ಸಹಿತ ಯೂಟ್ಯೂಬಲ್ಲಿ ಏನೇನು ಮಾಹಿತಿಗಳನ್ನು ಕೊಡ್ಲಿಕ್ಕೆ ಸಾಧ್ಯವಾಗುತ್ತೋ, ಒಂದು ಅಡುಗೆಯಿಂದ ಹಿಡಿದು ಎಂಟರ್ಟೈನ್ಮೆಂಟ್ ಹಿಡಿದು ಹಾಸ್ಯದಿಂದ ಹಿಡಿದು ಕಾಮಿಡಿಯಿಂದ ಹಿಡಿದು ಜನರಿಗೆ ಉಪಯುಕ್ತ ಆಗಿರ್ತಕ್ಕಂಥ ಮಾಹಿತಿಗಳನ್ನು ಕೊಡಲಿಕ್ಕೆ ಎಷ್ಟೊಂದು ಹತ್ತು ಹಲವಾರು ವಿಷಯಗಳಿದೆಯೋ ಎಲ್ಲ ವಿಚಾರವಾಗಿ ಏನು ಕೇಳಿದ್ರೆ ಮುಂದೆ ಹೋಗಬೇಕು ಅಂತ ಕೇಳಿದ್ರೆ ಆ ಯೂಟ್ಯೂಬ್ ಅಂದರೆ ಏನು, ಅದರಲ್ಲಿ ಯಾವ ರೀತಿಯಾದಂತಹ ಮಾಹಿತಿಗಳನ್ನು ನಾವು ತಿಳಿದುಕೊಳ್ಬೋದು, ಮತ್ತು ಅದರಲ್ಲಿ ನಾವು ಯಾವ ರೀತಿಯಾಗಿ ಬೆಳಿಬೋದು ಅಂತಕ್ಕಂಥ ವಿಚಾರಗಳನ್ನು, ಮತ್ತು ಆ ಒಂದು ಯೂಟ್ಯೂಬ್ ಚಾನಲ್ ಏನಿದೆ ಅದಕ್ಕೆ ಸೀಮಿತವಾಗಿರ್ತಕ್ಕಂತಹ ಕಂಡೀಷನ್ಸ್ ಅಂತ ಏನಿರುತ್ತೆ ಆ ಎಲ್ಲ ರೀತಿಯಾದಂತಹ ಕಂಡೀಷನ್ಸ್ಗಳನ್ನು ಮತ್ತು ಮಾಹಿತಿಗಳನ್ನು ಈ ವ್ಯಕ್ತಿ ಕೊಡ್ತಕ್ಕಂಥದ್ದು. ಅಂದರೆ ನಾನು ಹೇಗೆ ಒಂದು ಜ್ಯೋತಿಷ್ಯ ವಿಚಾರವಾಗಿ ಆಳವಾಗಿ ಅಧ್ಯಯನ ಮಾಡಿ ಯಾವ ಒಂದು ರಾಶಿಯವರಿಗೆ ಏನು ಸಮಸ್ಯೆ ಬರುತ್ತೆ, ಏನು ಪರಿಹಾರವನ್ನು ಮಾಡಿಕೊಳ್ಬೇಕು ಅಂತ ವಿಚಾರನ ಹೇಗೆ ನಿಮ್ಮದಿಗೆ ವ್ಯಕ್ತಪಡಿಸ್ತೀನೋ ಅದೇ ರೀತಿಯಾಗಿ ಯೂಟ್ಯೂಬ್ನಲ್ಲಿ ಚೆನ್ನಾಗಿ ಲೀಡನ್ನು ಮಾಡಬೇಕು, ಯೂಟ್ಯೂಬ್ನಲ್ಲಿ ಏನು ಅರ್ನಿಂಗನ್ನು ಮಾಡ್ತಕ್ಕಂಥದ್ದು, ಯೂಟ್ಯೂಬ್ ಚೆನ್ನಾಗಿ ಬೆಳ್ತಕ್ಕಂಥದ್ದು, ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಅಥವಾ ಒಂದು ಸಮಾಜಕ್ಕೆ ಗುರುತಿಸ್ತಕ್ಕಂಥ ವ್ಯಕ್ತಿಯಾಗಿ ಬೆಳಿಬೇಕು ಅಂತಂದರೆ ಅದರ ಬಗ್ಗೆ ಉತ್ತಮವಾಗಿರ್ತಕ್ಕಂಥ ಮಾಹಿತಿಗಳನ್ನ ತಿಳಿಸ್ಕೊಡ್ತಕ್ಕಂಥ ಕೆಪಾಸಿಟಿ ಈ ಒಂದು ಭರತ್ ಅವ್ರಿಗೆ ಇರ್ತಕ್ಕಂಥದ್ದು. ಜೊತೆಗೆ ಅವರ ತಂದೆಯವರು ಸಹಿತ ಏನು ಮಾಡ್ತಾರೆ ಕೇಳಿದ್ರೆ, ಮಗನಿಗೆ ಅವರ ವಿದ್ಯಾಭ್ಯಾಸ ಜೊತೆಗೆ ವಿದ್ಯಾಭ್ಯಾಸಕ್ಕೆ ಯಾವುದೇ ತೊಂದರೆ ಆಗದೇ ರೀತಿಯಲ್ಲಿ ಅವರ ಎಜುಕೇಷನ್ ಇರ್ಬೋದು, ಬೇರೆ ಬೇರೆ ವಿಚಾರಗಳಿರ್ಬೋದು, ಆ ಎಲ್ಲದಕ್ಕೂ ಏನು ಕೇಳಿದ್ರೆ ಸಪೋರ್ಟನ್ನು ಮಾಡ್ತಾ, ಜೊತೆಗೆ ಏನು ಕೇಳಿದ್ರೆ ಈ ಒಂದು ಯೂಟ್ಯೂಬ್ ಆಗಿರತಕ್ಕಂಥ ನಾಲೆಜನ್ನು ನಾಲ್ಕು ಜನರಿಗೆ ಯೂಸ್ಫುಲ್ ಆಗಲಿ ಅಂತಕ್ಕಂಥ ವಿಚಾರವನ್ನು ಹೊಂದಿ Tech With Bharath ಅಂತಕ್ಕಂಥ ಚಾನಲ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ನಮ್ಮಂಥ ಎಷ್ಟೋ ಜ್ಯೋತಿಷಿಗಳಿಗಾಗಿರ್ಬೋದು, ಬೇರೆ ಬೇರೆ ಲಾಕ್ಸ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗಾಗಿರ್ಬೋದು, ಹಲವಾರು ರೀತಿಯಾದಂಥ ಉಪಯುಕ್ತವಾಗಿರತಕ್ಕಂಥ ಮಾಹಿತಿಗಳನ್ನು ನೀಡಿ ಅವರನ್ನು ಕೂಡ ಯೂಟ್ಯೂಬ್ನಲ್ಲಿ ಬಳಸಲಿಕ್ಕೆ ಈ ವ್ಯಕ್ತಿಗಳು ಕಾರಣೀಕರ್ತರಾಗಿರ್ತಕ್ಕಂಥದ್ದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ನಮ್ಮ ಚಾನಲ್ಲು ಕೂಡ ಮಾನಿಟೈಸಮ್ ಹಂತಕ್ಕೆ ಬಂದಾಗ ನಮಗೆ ಅದರ ಬಗ್ಗೆ ಏನೂ ಕೂಡ ಮಾಹಿತಿ ಗೊತ್ತಿರಲಿಲ್ಲ. ಯಾವ ರೀತಿ ಅಪ್ಲೈ ಮಾಡ್ಕೊಳ್ಬೇಕು, ಯಾವ ರೀತಿ ಮಾಡಿದ್ರೆ ನಾವು ಇದರಲ್ಲಿ ಸಕ್ಸಸ್ ಕಾಣ್ಬೋದು ಅಂತಕ್ಕಂಥ ವಿಚಾರ ನಮಗೆ ಗೊತ್ತಿಲ್ಲದ ಕಾರಣಕ್ಕಾಗಿ ನಾವು ಇವ್ರನ್ನ ಭೇಟಿ ಆಗ್ತಕ್ಕಂಥದ್ದು. ನಮಗೆ ಉತ್ತಮ ರೀತಿಯಲ್ಲಿ ಒಂದು ಗುರುಗಳಿಗೆ ಏನು ಗೌರವವನ್ನು ಕೊಡಬೇಕು, ಆ ಗೌರವವನ್ನು ಕೊಡೋ ಮುಖೇನವಾಗಿ ಯಾವುದೇ ರೀತಿಯಾದಂತಹ ಈ ಒಂದು ಏನು ಹೇಳ್ತೀವಿ, ಈಗ ಏನಾಗಿದೆ ಕೇಳಿದ್ರೆ ಬಿಸ್ನೆಸ್ ಮೈಂಡ್ ಅಂತ ಆಗ್ಬಿಟ್ಟಿದೆ. ಅಂದರೆ ಎಲ್ಲವನ್ನು ಕೂಡ ಹಣಕಾಸು ದೃಷ್ಟಿಯಲ್ಲಿ ಕೇಳ್ತಕ್ಕಂಥ, ಇಷ್ಟು ಕೊಟ್ಟರೆ ಮಾಡಿಕೊಡ್ತೀನಿ, ಇಲ್ಲ ಅಂದರೆ ಮಾಡಿಕೊಡೋದಿಲ್ಲ ಅಂತಕ್ಕಂಥ ಪರಿಸ್ಥಿತಿ ಇದೆ. ಅಂದರೆ ಎಷ್ಟು ಹಣ ಕೊಟ್ಟರೆ ನಾನು ಮಾಡಿಕೊಡ್ತೀನಿ, ಈ ಮಾಹಿತಿ ತಿಳಿಸ್ಕೊಡ್ತೀನಿ, ಇಲ್ಲ ಅಂದರೆ ತಿಳಿಸ್ಕೊಡೋಕೆ ಆಗೋದಿಲ್ಲ ಅಂಥೇಳಿ ಹೇಳ್ತಕ್ಕಂಥ ವ್ಯಕ್ತಿಗಳು ತುಂಬ ಇದ್ದಾರೆ ಯೂಟ್ಯೂಬಲ್ಲಿ. ಆದರೆ ಈ ವ್ಯಕ್ತಿಗಳೇನಿದ್ದಾರೆ ನಾನು ತೋರಿಸ್ತಾ ಇದ್ದೀನಿ, ಇವರು ಯಾವುದೇ ರೀತಿಯಂಥ ಹಣಕಾಸಲ್ಲಿ ಗೊಂದಲ ಇಟ್ಕೊಳ್ಳೋಕೆ ಹೋಗಲ್ಲ ಜನರ ಜೊತೆಗೆ. ಎಷ್ಟು ಯಾವ ಕೆಲಸಕ್ಕೆ ಎಷ್ಟು ಹಣ ಅಂತಕ್ಕಂಥದ್ದನ್ನು ನೇರವಾಗಿ ಹೇಳ್ತಾರೆ. ಮತ್ತೇನು ಕೇಳಿದ್ರೆ ಹಲವಾರು ಜನರಿಗೆ ಉಪಯುಕ್ತವಾಗಲಿ ಅಂತಕ್ಕಂಥ ಮನಸ್ಥಿತಿ ಇವರಲ್ಲಿ ಇರ್ತಕ್ಕಂಥದ್ದು. ಅಂದರೆ ಎಲ್ಲರಿಗೂ ಕೂಡ ಯೂಸ್ ಆಗಲಿ, ಎಲ್ಲರೂ ಕೂಡ ಬೆಳೀಲಿ ಅಂತಕ್ಕಂಥ ಮನೋಭಾವನೆ ಇರ್ತಕ್ಕಂಥದ್ದು. ಹಾಗಾಗಿ ತಮ್ಮಲ್ಲಿ ಕಳಕಳ ವಿನಂತಿ ಅಂತ ಕೇಳಿದ್ರೆ, ಯಾರೇ ಒಬ್ಬರು ಯೂಟ್ಯೂಬ್ ಚಾನಲ್ನ ಮಾಡ್ತಾಯಿರಿ, ದಯಮಾಡಿ ಅವ್ರು ಬಂದು ಏನು ಮಾಡಿ ಕೇಳಿದ್ರೆ ಈ ಒಂದು ವ್ಯಕ್ತಿಗಳನ್ನ ಸಂಪರ್ಕಿಸಿ, ಅವ್ರಿಗೆ ಉತ್ತಮವಾಗಿರ್ತಕ್ಕಂಥ ಮಾಹಿತಿಗಳು, ನೀವು ಅಂದುಕೊಂಡೇ ಇರತಕ್ಕಂತಹ ಒಂದಿಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಮತ್ತು ನೀವು ಜೀವನದಲ್ಲಿ ಒಂದು ಯೂಟ್ಯೂಬ್ ಅಂತಕ್ಕಂಥ ವಿಚಾರದಲ್ಲಿ ಮುಂದುವರಲಿಕ್ಕೆ ನಿಮಗೆ ಅನುಕೂಲವಾಗಲಿಕ್ಕೆ ಮತ್ತು ಬೆಳೀಲಿಕ್ಕೆ ಖಂಡಿತವಾಗ್ಲೂ ಕೂಡ 100ಕ್ಕೆ 100ರಷ್ಟು ನಿಮಗೆ ಉತ್ತಮವಾಗಿರ್ತಕ್ಕಂಥ ಮಾಹಿತಿಗಳು ಈ ವ್ಯಕ್ತಿಗಳು ಕೊಡ್ತಾರೆ ಅಂತಕ್ಕಂಥ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಚಾನಲ್ಲು ಕೂಡ ಈ ಒಂದು ಹಂತಕ್ಕೆ ಬರಲಿಕ್ಕೆ ಕಾರಣ ಈ ವ್ಯಕ್ತಿಗಳಾಗಿರ್ತಕ್ಕಂಥ ಜಗದೀಶ್ ಮತ್ತು ಭರತ್ ಅವರು ಕಾರಣೀಕರ್ತರಾಗಿರ್ತಕ್ಕಂಥದ್ದು. ಜೊತೆಗೆ ನಮ್ಮ ಟೀಮ್ ಮೆಂಬರ್ ಅಂತ ಹೇಳ್ಬಿಟ್ಟು ಅವರು ಕೂಡ ಏನು ಕೇಳಿದ್ರೆ ನಮಗೆ ಈ ಒಂದು ಚಾನಲ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಮತ್ತು ಬೆಳೆಸಲಿಕ್ಕೆ ಕಾರಣೀಕರ್ತ ಆಗಿರ್ತಕ್ಕಂಥದ್ದು. ಮತ್ತು ನಮ್ಮ ಚಾನಲ್ ಮಾನಿಟೈಸ್ ಹಂತವನ್ನು ದಾಟಿದೆ. ಜೊತೆಗೆ ಏನು ಕೇಳಿದ್ರೆ ಕೆಲವೊಂದಿಷ್ಟು ಪ್ರೊಸೀಜರ್ ಇರುತ್ತೆ, ಬ್ಯಾಂಕ್ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಅಂತ ಬಂದಿರುತ್ತೆ ಯೂಟ್ಯೂಬ್ ಕಡೆಯಿಂದವ, ಅದೆಲ್ಲವನ್ನು ಮಾಡಿಸ್ಕೊಳ್ಳಿಕ್ಕೆ ನಾನು ಇದು ಬಂದಿದ್ದೆ. ಅದನ್ನು ಉತ್ತಮ ರೀತಿಯಲ್ಲಿ ಅವರು ನಮಗೆ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಚಾನಲ್ಲು ಕೂಡ ಮಾನಿಟೈಸಮ್ ಆಗಿದ್ದಲ್ಲಿ ಬ್ಯಾಂಕ್ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ನಿಮ್ಗೆ ಅರ್ನಿಂಗ್ ಬರಬೇಕು ಮಂತ್ಲಿ ಮಂತ್ಲಿ, ಆ ವಿಚಾರವಾಗಿ ಗೊಂದಲಗಳಿದ್ದಲ್ಲಿ 100% ಇವ್ರನ್ನ ಸಂಪರ್ಕ ಮಾಡ್ಬೋದು. ಉತ್ತಮವಾಗಿರ್ತಕ್ಕಂಥ ಮಾಹಿತಿಗಳನ್ನು ಇವ್ರು ನಿಮ್ಗೆ ಹೇಳ್ತಾರೆ ಮತ್ತು ಅದನ್ನು ಕೂಡ ನಿಮಗೆ ಕಂಪ್ಲೀಟ್ ಆಗಿ ಆ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಅವರೇ ಕೂಡ ಮಾಡಿಕೊಡ್ತಾರೆ ಅಂತಕ್ಕಂಥ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ವಿಚಾರವಾಗಿ ಜಗದೀಶ್ ಅವರು ಹಾಗೂ ಭರತ್ ಅವರು ಒಂದೆರಡು ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಮಾತಾಡಿ ಜಗದೀಶ್ ಅವರೇ.
ಗುರೂಜಿ ನಮಸ್ತೆ.
ನಮಸ್ತೆ.
ನೋಡಿದ್ರಲ್ಲ, ಇವತ್ತು ಇವ್ರು ಬಂದಿದ್ದರು ನಮ್ಮ ಗುರೂಜಿಯವರು. ಅವ್ರದ್ದು ಚಾನಲಲ್ಲಿ ಮಾನಿಟೈಸೇಷನಿಂದ ಹಿಡಿದು ವೆರಿಫಿಕೇಷನಿಂದ ಹಿಡಿದು ಎಲ್ಲ ಕೂಡ ಕಂಪ್ಲೀಟಾಗಿ ಭರತ್ ಮಾಡಿಕೊಟ್ಟಿದ್ದಾರೆ. ಅವರು ತುಂಬ ಖುಷಿಯಾಗಿದ್ದಾರೆ. ಈ ವಿಡಿಯೋ ಕೂಡ ಅವರೇ ನಾವು ಮಾಡಲೇಬೇಕು ಅಂತ ತುಂಬ ಖುಷಿಯಿಂದ ಮಾಡ್ತಾಯಿದ್ದಾರೆ. ತುಂಬ thanks Guruji ನಿಮಗೆ. ಏನಂದರೆ ಇಲ್ಲಿ ನಾವು ಯೂಟ್ಯೂಬ್ನಲ್ಲಿ ಅರ್ನ್ ಮಾಡ್ಬೋದು, ಇಲ್ಲ ಅಂತಲ್ಲ. ಎಜುಕೇಷನ್ ಇಟ್ಕೊಂಡು ನಮಗೆ ಕೇವಲ ಏನಿರುತ್ತೆ ಹಾಲಿಡೇಸ್ ಇರುತ್ತಲ್ಲ, ಈಗ ತುಂಬ ಜನ ಸ್ಟೂಡೆಂಟ್ ನೋಡ್ತಾ ಇರ್ತೀರ, ನೀವು ಕೂಡ ಅರ್ನ್ ಮಾಡ್ಬೋದು ಯೂಟ್ಯೂಬ್ನಲ್ಲಿ ಒಂದು ಚಾನಲ್ ಮಾಡಿಕೊಂಡು. ಬಟ್ ಯಾವ ರೀತಿ ಅನ್ನೋದು ಅದು Tech With Bharath ಚಾನಲ್ಗೆ ಹೋದರೆ ನಿಮಗೆ ಎಲ್ಲ ಗೊತ್ತಾಗುತ್ತೆ. ಬಟ್ ಸರ್ವಿಸ್ ಬಗ್ಗೆ ನಾನು ಹೇಳ್ಬಿಡ್ತೀನಿ. ನಮ್ಮಲ್ಲಿ ಯೂಟ್ಯೂಬಲ್ಲಿ ಯೂಟ್ಯೂಬ್ ಕೋರ್ಸ್ ಕೂಡ ಇದೆ. ಓಕೆ, ಅದಾದಮೇಲೆ ಯೂಟ್ಯೂಬ್ ವಾಚ್ ಅವರ್ ಕೂಡ ಸರ್ವಿಸ್ ಕೊಡ್ತೀವಿ. ಟೋಟಲ್ ಕಂಪ್ಲೀಟ್ ಆಗಿರುತ್ತೆ. ಅವ್ನ ಮಾನಿಟೈಸೇಷನ್ ಪ್ಯಾಕ್ ಕೂಡ ಇರುತ್ತೆ ನಮ್ಮ ಹತ್ರ. ಈ ಥರದ ರೀತಿ ಎಲ್ಲ ರೀತಿಯೂ ಸರ್ವಿಸ್ ಕೂಡ ನಿಮಗೆ ವ್ಯಾಲ್ಯೂಬಲ್ ಇರುತ್ತೆ. ನೀವು ನಮ್ಮ ಚಾನಲ್ ಬಂದಾಗ ನಿಮಗೆ ನಮ್ಮ ಚಾನಲ್ನಲ್ಲಿ ನಿಮ್ಮ ಬ್ಯಾನರಲ್ಲೂ ಕೂಡ ಸಿಗುತ್ತೆ ನಂಬರು, ಮತ್ತು ವಿಡಿಯೋದಲ್ಲೂ ಕೂಡ ನಂಬರ್ಸ್ಗಳು ಸಿಗುತ್ತೆ. ನೀವು ತೊಗೊಂಡು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯೂಟ್ಯೂಬ್ ಬಗ್ಗೆ ಎಲ್ಲ ರೀತಿಯಾದ ಮಾಹಿತಿ ತಿಳ್ಕೊಬೋದು. ತಿಳ್ಕೊಂಡು ನೀವು ಕೂಡ ಯೂಟ್ಯೂಬ್ನಲ್ಲಿ ಅರ್ನ್ ಮಾಡ್ಬೋದು. ಬಟ್ ಏನಂದರೆ ತಾಳ್ಮೆ ಮುಖ್ಯ ಯೂಟ್ಯೂಬ್ನಲ್ಲಿ. ತಾಳ್ಮೆಯಿಂದ ಫಸ್ಟ್ ಹೇಳಿದಾರಲ್ಲ ದೊಡ್ಡವ್ರ ಗಾದೆ, ತಾಳಿ ಏನು ಬಾಳಿ ಏನು ಅಂತ.
ಬಾಳ್ಯ.
ತಾಳ್ಮೆಯಿಂದ ವಿಡಿಯೋ ಮಾಡಬೇಕು. ಒಂದೆರಡು ವಿಡಿಯೋ ಮಾಡಿದ ತಕ್ಷಣ ಕೆಲವರು ಯೂಟ್ಯೂಬಲ್ಲಿ ಏನ್ಕೋತಾರೆ, ಏ ವಿಡಿಯೋ ವೈರಲ್ ಆಗಿಲ್ಲಪ್ಪ ಅಷ್ಟೇ ಮುಗೀತು ಇನ್ನು ಯೂಟ್ಯೂಬು ಅಂತ. ದಯವಿಟ್ಟು ಆ ರೀತಿ ತಿಳ್ಕೊಬೇಡಿ. ಯಾಕಂದ್ರೆ ಜನಕ್ಕೆ ರೀಚ್ ಆಗೋ ಗಂಟ ಬೇಕು. ಯಾಕಂದರೆ ಕಾಂಪಿಟೇಷನ್ ಇದೆ ಯೂಟ್ಯೂಬ್ನಲ್ಲೂ ಕೂಡ. ತುಂಬ ಜನ ಯೂಟ್ಯೂಬ್ ಮಾಡ್ತಿದ್ದಾರೆ. ಆ ಒಂದು ಕಾಂಪಿಟೇಷನಲ್ಲಿ ನೀವು ಕೂಡ ವೀಜ್ ಹೊಡಿಬೇಕು, ಫಸ್ಟ್ ಹೋಗ್ಬೇಕಂದ್ರೆ ನಿಮಗೂ ಕೂಡ ವೀಜ್ ಬರಬೇಕಲ್ಲಿ ಅಲ್ವಾ? ಅದಕ್ಕೋಸ್ಕರ ವಿಡಿಯೋಸ್ ಚೆನ್ನಾಗಿ ಮಾಡಬೇಕು. ಅದ್ರ ಬಗ್ಗೆ ಎಲ್ಲ ಟ್ರೈನಿಂಗ್ ಕೂಡ ನಾವು ಕೊಡ್ತೀವಿ. ಓಕೆ, ಅದೆಲ್ಲ ಕೋರ್ಸ್ ಇದೆ. ಈಗ ಭರತ್ ಅವರು ಇದ್ರ ಬಗ್ಗೆ, ಇದು ಅವ್ರ ಚಾನಲ್ ಬಗ್ಗೆ ಭರತ್ ಬನ್ನಿ ಮಾತಾಡ್ತಾನೆ. ಬನ್ನಿ ಭರತ್.
ನಮಸ್ತೆ ಗುರುಜಿ.
ನಮಸ್ತೆ.
ನನ್ನ ಚಾನಲ್ ಹೆಸರು Tech With Bharath ಅಂತ. ನಾನು ಫಸ್ಟು ಟೆಕ್ನಾಲಜಿ ಬಗ್ಗೆ ಎಲ್ಲ ವಿಡಿಯೋಸ್ ಮಾಡ್ತಿದ್ದೆ. ಈಗ Youtube tips ಮತ್ತು ಇನ್ಫಾರ್ಮೇಷನ್ ಬಗ್ಗೆ ಎಲ್ಲ ನಾನು ವಿಡಿಯೋಸ್ ಮಾಡ್ತಾಯಿದ್ದೀನಿ. ನಿಮ್ಗೇನಾದರೂ ಮಾಹಿತಿ ಬೇಕಿಂತ ಅಂತ ಅಂದರೆ ಹೇಗೆ ಮಾನಿಟೈಸೇಷನ್ ಅಪ್ಲೈ ಮಾಡಬೇಕು, ಆಮೇಲೆ ಹೇಗೆ address verification, ID verification, bank account ಇದೆಲ್ಲ ಹೇಗೆ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಬೇಕು ಅಂತ ನಿಮಗೆ ಒಂದು ಸಜೆಷನ್ಸ್ ಬೇಕಂತ ಅಂದರೆ ಬೇಕಾದ್ರೆ ನನ್ನ ವಿಡಿಯೋಸ್ ಎಲ್ಲ ನೋಡ್ಬೋದು. ಇಲ್ಲ ಅಂತಂದರೆ ನಮ್ಮ ಮುಖಾಂತರ ಪೇಯ್ಡ್ ಸರ್ವಿಸ್ ಮುಖಾಂತರ ನೀವು ಬೇಕಾದ್ರೆ ಫಿಲ್ ಎಲ್ಲ ಮಾಡ್ಕೊಬೋದು. ನಮ್ಮ ಚಾನಲ್ ಪೂರ್ತಿ ಎಲ್ಲ ಸರ್ವಿಸ್ ಇದೆ. ಒಂದು ಚಾನಲ್ ಮಾನಿಟೈಸೇಷನ್ ಕ್ರಿಯೇಟ್ ಮಾಡೋದ್ರಿಂದ ಹಿಡಿದು ಆಮೇಲೆ ಚಾನಲ್ ಮಾನಿಟೈಸೇಷನ್ ಮಾಡಿಕೊಡೋದು, US tax, bank account, ಆಮೇಲೆ ಅಡ್ರೆಸ್ ವೆರಿಫಿಕೇಷನ್ ಇದೆಲ್ಲ ನಾವು ಸಂಪೂರ್ಣವಾಗಿ ಫಿಲ್ ಮಾಡಿಕೊಡ್ತೀನಿ. ಮತ್ತು ಇನ್ನೊಂದು, ನೀವೇನಾದರೂ ಹೊಸ ಯೂಟ್ಯೂಬರ್ಸ್ ಆಗಬೇಕಂತ ಅಂದರೆ ನಾನು ಒಂದು ಸಜೆಷನ್ ಇಡ್ತೀನಿ. ಏನಂತ ಅಂದರೆ ನೀವು ಕ್ಲಿಯರಾಗಿ ಒಂದು ಟಾಪಿಕ್ನ ಚೂಸ್ ಮಾಡಬೇಕು. ಏನಾದರೂ ನಿಮಗೆ ಬಿಗಿನರು ನನ್ನ ಚಾನಲ್ ನೋಡಿ, ನೀವೇನಾದರೂ ಬಿಗಿನರ್ಸ್ ಅಂತ ಅಂದರೆ ನನ್ನ ಚಾನಲ್ ನೋಡಿ, ನನ್ನ ಚಾನಲಲ್ಲಿ ಸಂಪೂರ್ಣ ಮಾಹಿತಿ ಇರುತ್ತೆ. ಯೂಟ್ಯೂಬರ್ಸ್ ಆಗ್ಬೇಕಂತ ಅಂದರೆ ಹೇಗಾಗಬೇಕು, ಏನು ಟಾಪಿಕ್ ಚಾಯ್ಸ್ ಮಾಡಬೇಕು, 2025 ನೆಕ್ಸ್ಟ್ 2026 ಬರ್ತೈತೆ, ನೆಕ್ಸ್ಟ್ ಏನು ಟ್ರೆಂಡಿಂಗ್ ಓಡುತ್ತೆ, ಅದ್ರ ಬಗ್ಗೆ ಮಾಡಿದ್ರೆ ನಿಮಗೆ ಬೇಗ ಬೇಗ ಸಕ್ಸಸ್ ಸಿಗುತ್ತೆ. ಆಮೇಲೆ ಬೇಕಾದ್ರೆ ನಿಮ್ಮದೇ ಓನ್ ರೀತಿಯಲ್ಲಿ, ಅಂದರೆ ನೀವು ಏನು ಬಗ್ಗೆ ಮಾಡ್ತಾ ಇದ್ದೀರಾ, ಈಗ ನನಗೆ ಟೆಕ್ ಬಗ್ಗೆ ಆಸಕ್ತಿ ಇತ್ತು ಮತ್ತು ಯೂಟ್ಯೂಬ್ ಬಗ್ಗೆ ಆಸಕ್ತಿ ಇತ್ತು, ಅದ್ರ ಬಗ್ಗೆ ಮಾಡಿದೆ. ನಿಮ್ಗೆ ಏನಾದ್ರು ಬೇರೆ ಟಾಪಿಕ್ ಬಗ್ಗೆ ಆಸಕ್ತಿ ಇರುತ್ತೆ, ಉದಾಹರಣೆಗೋಸ್ಕರ ಎಜುಕೇಷನ್, ಎಂಟರ್ಟೈನ್ಮೆಂಟ್, ಆ ರೀತಿ ಅಂತ ಅಂದರೆ ಬೇಕಾದ್ರೆ ನೀವು ಮಾಡ್ಬೋದು. ಆದರೆ ಒಂದು ಸಜೆಷನ್ ಏನು ಹೇಳ್ತೀನಿ ಅಂತ ಅಂದರೆ, ನಿಮಗೇನಾದರೂ ಡೌಟ್ಸ್ ಇತ್ತು ಅಂತ ಅಂದರೆ ನನ್ನ ಚಾನಲಲ್ಲಿ ನಂಬರ್ ಇರುತ್ತೆ, ಬೇಕಾದ್ರೆ ವಾಟ್ಸಪ್ ಮಾಡ್ಬೋದು. ಆಮೇಲೆ ನೀವು 100 ರುಪೀಸ್ ಪೇ ಮಾಡಿದ್ರೆ ನಾನೆಲ್ಲ ನಿಮಗೆ ಡೀಟೇಲ್ಸ್ ಕೊಡ್ತೀನಿ, ಏನೇನು ಪ್ರಾಬ್ಲಮ್ ಇದೆ ಚಾನಲಲ್ಲಿ, ಏನೇನು ಇಂಪ್ರೂವ್ಮೆಂಟ್ಸ್ ಮಾಡ್ಕೊಬೇಕು, ಏನೇನು ಮಾಡಿದ್ರೆ ನಿಮ್ಗೆ ವಾಟ್ಸಪ್ ಬೇಗ ಬರುತ್ತೆ, ಸಬ್ಸ್ಕ್ರೈಬರ್ ಬರುತ್ತೆ ಅಂತ ಪೂರ್ತಿ ಮಾಹಿತಿ ತಿಳಿಸ್ಕೊಡ್ತೀನಿ. ಅಂದರೆ ಫ್ರೀ ಸರ್ವಿಸ್ ಬೇಕಂತ ಅಂದರೆ ಬೇಕಾದ್ರೆ ವಿಡಿಯೋಸ್ದಲ್ಲಿ ನೋಡಿ, ವಿಡಿಯೋಸಲ್ಲಿ ಪೂರ್ತಿ ಸಂಪೂರ್ಣ ಮಾಹಿತಿ ಹೇಳಿದ್ದೀನಿ. ಒಂದು ಹೇಗೆ ಚಾನಲ್ ಮಾಡಬೇಕು, ಹೇಗೆ ಚಾನಲ್ ಗ್ರೋತ್ ಮಾಡಬೇಕು, ಹೇಗೆ ವಿಡಿಯೋ ಮಾಡಬೇಕು, ಹೇಗೆ ವಿಡಿಯೋ ಇರಬೇಕು, ಹೇಗೆ ಟೈಟಲ್ ಇರಬೇಕು, ತಮ್ನೇಲ್ ಇರಬೇಕು, ಡಿಸ್ಕ್ರಿಪ್ಷನ್ ಇರಬೇಕು, ಹೇಗೆ ವಿಡಿಯೋ ಮಾಡಬೇಕು ಅಂತ ಪೂರ್ತಿ ಡೀಟೇಲ್ ಆಗಿ ತಿಳಿಸಿದ್ದೀನಿ. ಸೊ ಜಸ್ಟ್ ನೀವು ನನ್ನ ವಿಡಿಯೋಸ್ ನೋಡ್ಬಿಟ್ರೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ, ಮತ್ತು ನೀವೊಂದು ದೊಡ್ಡ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಬಹುದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕೇಳಿದ್ರಲ್ಲ ವೀಕ್ಷಕರೇ ಭರತ್ ಹಾಗೂ ಅವರ ತಂದೆಯವರ ಮಾತನ್ನು. ಹಾಗಾಗಿ ನೀವೇ ಏನಾದ್ರು ಒಳ್ಳೆಯ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಬೇಕು ಅಂತಂದರೆ ಖಂಡಿತವಾಗಲೂ ಅವ್ರನ್ನ ಸಂಪರ್ಕ ಮಾಡ್ಬೋದು. ನಿಮಗೆ 100% ಇದರಿಂದ ಏನಂತಂದರೆ ಖಂಡಿತವಾಗಲೂ ಅನುಕೂಲವಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಾಗೆ ಇನ್ನೊಂದು ವಿಚಾರ ಅಂದರೆ ಈ ಒಂದು ಭರತ್ ಅಂತಕ್ಕಂಥ ವ್ಯಕ್ತಿ 13-14 ವರ್ಷ, ಇದು 15 ವರ್ಷ ನಿಮಗೆ, 14 ವರ್ಷ, ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಜ್ಞಾನವನ್ನು ಹೊಂದಿರತಕ್ಕಂಥ ನೋಡಿ, ಜ್ಞಾನ ಅಂತಕ್ಕಂಥದ್ದು ಯಾರ ಸೊತ್ತು ಅಲ್ಲ.
14.
ಅದನ್ನು ಇಂತಿಷ್ಟೇ ವಯಸ್ಸಿಗೆ ಸಂಪಾದನೆ ಮಾಡಬೇಕು, ಇಷ್ಟು ವಯಸ್ಸಾದಮೇಲೆ ಸಂಪಾದನೆ ಮಾಡಬೇಕು ಅಂತಕ್ಕಂಥದ್ದಲ್ಲ. ಹಾಗಾಗಿ ಆ ಜ್ಞಾನ ಅಂತಕ್ಕಂಥದ್ದು ಭಗವಂತ ಕೊಟ್ಟಿರ್ತಕ್ಕಂಥ ವರ. ಅದನ್ನು ನಾಲ್ಕಾರು ಜನರಿಗೆ ಏನು ಮಾಡಬೇಕು ಕೇಳಿದ್ರೆ ಸದ್ಬಳಕೆಯನ್ನು ಮಾಡಬೇಕು. ಆ ಕೆಲಸವನ್ನು ಈ ವ್ಯಕ್ತಿ ಮಾಡ್ತಾ ಇದ್ದಾರೆ, ಇವರಿಗೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಮುಂದೆ ಜೀವನದಲ್ಲಿ ಒಳ್ಳೆಯ ಯಶಸ್ಸು, ಕೀರ್ತಿ ಅಂತಕ್ಕಂಥದ್ದು ಸಿಗಲಿ, ಇವ್ರಿಗೂ ಕೂಡ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಗೌರವ ಪ್ರಾಪ್ತವಾಗಲಿ ಅಂತೇಳಿ ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಈ ಒಂದು ಸಂಚಿಕೆಯಲ್ಲಿ ನಾನು ಸಂಪೂರ್ಣ ಮಾಡ್ತಿದ್ದೀನಿ. ಧನ್ಯವಾದಗಳು ಜಗದೀಶ್ ಅವರೇ, ಭರತ್ ಅವರೇ, ನಮ್ಮ ಮಾಹಿತಿಗಳು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ನಮಗೆ.
ಧನ್ಯವಾದಗಳು ಗುರುಜಿ.
ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ಸಂಪೂರ್ಣ ಮಾಡ್ತಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೆಯದಾಗಲಿ.